Hi, welcome back. So ಇದರ ಹಿಂದಿನ ವಿಡಿಯೋ ಯಾರು ನೋಡಿಲ್ವೋ ದಯವಿಟ್ಟು ಹೋಗಿ ನೋಡ್ಕೊಂಡು ಬನ್ನಿ, ಆವಾಗ ನಿಮ್ಗೆ ಈ ವಿಡಿಯೋ ಅರ್ಥ ಆಗುತ್ತೆ. ಹೊಸಬ್ರು ಯಾರಾದ್ರು ನೋಡ್ತೀರಾ ದಯವಿಟ್ಟು ನಾನು ಫಸ್ಟಿಂದ ಹಾಕಿರೋ ವಿಡಿಯೋಸ್ನ ನೀವು ನೋಡ್ಕೊಂಬಂದರೆ ನೀಟಾಗಿ ಅರ್ಥ ಆಗುತ್ತೆ. ಸೊ ಇವಾಗ ನಾನು ಮಧ್ಯಾಹ್ನದಿಂದ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಮಳೆ ಅಂತೂ ಬೆಳಗ್ಗೆಯಿಂದ ನಾವು ಬಂದಾಗಿಂದನೂ ಬಿಟ್ಟು ಬಿಡ್ದಂಗೆ ಹುಯ್ತಾನೇ ಇದೆ. ಹಂಗಾಗಿ ನನಗೆ ಯಾವುದೂ ಕ್ಲಿಪ್ಪಿಂಗ್ ತೊಗೊಳಕ್ಕಾಗಲಿಲ್ಲ ಆಚೆ ಬಂದು. ಸೊ ಮುಂದೆಗಡೆ ಸ್ವಲ್ಪ ಒಂದಷ್ಟು ಗಿಡಗಳನ್ನ ಮರಗಳನ್ನೆಲ್ಲ ಹಾಕ್ಕೊಂಡಿದ್ದೀವಿ. ಹಂಗಾಗಿ ಅದನ್ನು ಕ್ಲಿಪ್ಪಿಂಗ್ ತೊಗೊಳ್ಳೋಣ ತೊಗೊಳ್ಳೋಣ ಅಂದ್ಕೊಂಡ್ರೆ ಮಳೆ ಬಿಡ್ತಾನೆ ಇರಲಿಲ್ಲ. ಇವಾಗ ಒಂಚೂರು ಕಮ್ಮಿ ಆಗಿತ್ತು. ಸೊ ಹಂಗಾಗಿ ಆಚೆ ಬಂದು ಸ್ವಲ್ಪ ಒಂದು ಕ್ಲಿಪ್ಪಿಂಗ್ನ ತೊಗೊಂಡೆ. ಮಡಿಕೇರಿ ಸೈಡಲ್ಲೆಲ್ಲ ಮಳೆ ಬಂತಂದರೆ ಬೇಗನೆ ಕರೆಂಟ್ ತೆಗಿತಾರೆ, ತೆಗೆದ್ರೆ ಕೊಡೋದೇ ಇಲ್ಲ. ಸೊ ಹಂಗಾಗಿ ಇವತ್ತು ಕರೆಂಟ್ ಬೇರೆ ಇರಲಿಲ್ಲ. ಎಫ್ ಎಮ್ ಹಾಕ್ಕೊಂಡು ಸ್ವಲ್ಪ ಕೆಲಸ ಮಾಡ್ತಾಯಿದ್ವಿ. ನೋಡ್ತಿರ್ಬೋದು ಇವಾಗ ನಮ್ಮ ಅತ್ತೆ ಸ್ವಲ್ಪ ಪಾಪ ಕರೆಂಟ್ ಇಲ್ಲ ಅಂತ ಹೇಳ್ಬಿಟ್ಟು ಕಲ್ಲಲ್ಲೇ ದೋಸೆ ಹಿಟ್ಟಿಗೆ ರುಬ್ಬೋಣ ಅಂತೇಳಿ ರುಬ್ತಾಯಿದ್ರು. ಅದನ್ನು ಕೂಡ ಒಂದು ಕ್ಲಿಪ್ಪಿಂಗ್ನ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ತಗೋತಾ ಇದ್ದೀನಿ. ಸೊ ಕರೆಂಟ್ ಇಲ್ಲ ಅಂತಂದರೆ ಮನೆ ಒಳಗಡೆ ಎಷ್ಟು ಕತ್ತಲೆ ಕಾಣುತ್ತೆ ನೋಡಿ. ನನ್ನ ಬರೀ ಆ ವಿಡಿಯೋ ಫ್ಲ್ಯಾಶ್ ಲೈಟಲ್ಲೇ ಇಷ್ಟು ಬೆಳಕು ಕಾಣಿಸ್ತಾ ಇರೋದು. ಆ ಲೈಟ್ ಇಲ್ಲ ಅಂತಂದರೆ ಫುಲ್ಲು ಕತ್ತಲೆನೇ ಮನೆ ಒಳಗಡೆ. ಮಳೆ ಬಂದಿದ್ದ ದಿವಸ ಅಂತೂ ಫುಲ್ಲು ಮಂಕಾಗಿರುತ್ತೆ ಮನೆಯೆಲ್ಲ, ಒಂಥರ ಬೋರ್ ಆಗುತ್ತೆ. ಸೊ ನಮ್ಮ ಅತ್ತೆ ದೋಸೆಗೆ ಹೆಂಗೆ ನಾವು ಹೊರಟೋಗ್ತೀವಲ್ವ ಊರಿಗೆ, ಸೊ ನಮ್ಮ ಮಾವನಿಗೆ ಊಟಕ್ಕೆಲ್ಲ ಕಷ್ಟ ಆಗುತ್ತೆ ಅಂತೇಳಿ ದೋಸೆ ಹಿಟ್ಟು ರುಬ್ಬಿಟ್ಟು ಕೊಟ್ಬಿಟ್ರೆ ಅವರು ಮಾಡ್ಕೊತಾರೆ, ಅಟ್ಲೀಸ್ಟ್ ಅವರು ಪಾತ್ರೆಗೆ ಹಾಕ್ಕೊಂಡಾದರೂ ಒಲೆ ಮೇಲೆ ಇಟ್ಕೊಂಡು ಬೇಯಿಸ್ಕೋತಾರೆ ಅಂತ ಹೇಳಿಬಿಟ್ಟು ಅತ್ತೆ ಈ ರೀತಿ ಹಿಟ್ಟನ್ನೆಲ್ಲ ರುಬ್ಕೋ ರುಬ್ಕೋತಾಯಿದ್ರು. ಅದನ್ನೇ ವಿಡಿಯೋ ಒಂದು ಕ್ಲಿಪ್ಪಿಂಗ್ ತೊಗೊಳ್ಳೋಣ ಅಂತೇಳಿ ತೊಗೋತಾ ಇದ್ದೀನಿ. ಕಲ್ಲಲ್ಲಿ ಈ ರೀತಿ ರುಬ್ಬೋದು ಎಷ್ಟು ಚೆಂದ ಅಲ್ವಾ. ನಮ್ಮ ಅತ್ತೆನ ನಾನು ಕೇಳ್ತಾ ಇದ್ದೆ, ಅತ್ತೆ ಇವಾಗ ಮಳೆ ಇಷ್ಟೊಂದು ಸುರಿತಿದೆಯಲ್ಲ, ಇದರಲ್ಲೂ ಹಿಟ್ಟು ಉಕ್ಕುತ್ತಾ ನಿಮಗೆ, ಏನು ಮಾಡ್ತೀರಾ ನೀವು ಹಿಟ್ಟು ಉಕ್ಬೇಕಂತಂದರೆ ಅಂತ. ಅದಕ್ಕೆ ಅತ್ತೆ ಹೇಳ್ತಾಯಿದ್ರು, ನೋಡು ನೋಡು ನಾನು ಏನು ಮಾಡ್ತೀನಿ ಅಂತ ಹೇಳಿ ಅಂತ. ಆದರೆ ಅವರು ಚೆನ್ನಾಗಿ ಹಿಟ್ಟೆಲ್ಲ ರುಬ್ಬಿ ಸ್ವಲ್ಪ ಸೋಡಾ ಹಾಕ್ಬಿಟ್ಟು ಉಪ್ಪಾಕಿ ಕಲಸಿಟ್ಟು ಒಲೆ ಒಲೆಗೆ ನಾನು ಚೂರು ಹತ್ರ ಇದೆ ಅನ್ನಂಗೆ ಇಟ್ಟಿದ್ರು, ಅದ್ರ ಕಾವಿಗೆ ಬೆಚ್ಚಗೆ. ಸೊ ಅದರಲ್ಲೇ ಹಿಟ್ಟು ಚೆನ್ನಾಗಿ ಉಕ್ಕೊಂಡಿತ್ತು. ಅಡುಗೆ ಎಲ್ಲ ರೆಡಿ ಮಾಡ್ಕೊತಾಯಿದ್ರು ಅತ್ತೆ. ಅಂದರೆ ಮಾವನಿಗೆ ಇನ್ನೊಂದು ವಾರ ಅತ್ತೆ ಬ್ಯಾಂಗ್ಳೂರಿಂದ ಮತ್ತೆ ರಿಟರ್ನ್ ಆಗೋದಕ್ಕೆ ಒಂದು ವಾರ ಬೇಕಲ್ಲ, ಸೊ ಹಾಗಾಗಿ ಅದಕ್ಕೆಲ್ಲ ಏನೇನು ಮಾಡಿಕೊಡ್ಬೇಕು ಮಾವನಿಗೆ ಅಂತೇಳಿ ಅದ್ರ ತಯಾರಿ ಅತ್ತೆ ಮಾಡ್ಕೋತಿದ್ರು. ಹೆಂಗೂ ಒಂಚೂರು ಮಳೆ ನಿಂತಿತ್ತಲ್ವಾ, ಸರಿ ಇದೆ ಇದರಲ್ಲಿ ನಾವು ಸ್ವಲ್ಪ ಹೋಗಿ ಮನೆಗೆ ಏನೇನು ಐಟಮ್ ಬೇಕು ಅದೆಲ್ಲ ತೊಗೊಂಬಂದ್ಬಿಡೋಣ ಅಂತೇಳಿ ನಾನು, ಮಾವ ಮತ್ತು ನನ್ನ ಹಸ್ಬೆಂಡು ಎಲ್ಲರೂ ಹೋಗ್ತಾಯಿದ್ವಿ. ನಮ್ಮ ಇನ್ನೊಬ್ಬರು ದೊಡ್ಡ ಮಾವನೂ ಇದ್ದಾರೆ, ಅವ್ರನ್ನೂ ಕರ್ಕೊಂಡು ಹೋಗ್ತಾಯಿದ್ವಿ. ಸೊ ಏನಂದರೆ ಮನೆಗೆ ಒಂದಷ್ಟು ರೇ ರೇಷನ್ ಅಂದರೆ ಐಟಮ್ಗಳೆಲ್ಲ ತೊಗೊಬರ್ಬೇಕಾಗಿತ್ತು. ಅಂದರೆ ನಾವು ಬಂದಿದ್ದೀವಲ್ವ, ಸೊ ಹಾಗಾಗಿ ಏನೇನಿಲ್ಲ ಏನೇನು ಬೇಕಾಗುತ್ತೆ ಅದೆಲ್ಲ ನೋಡಿಕೊಂಡು ತೊಗೊಬರೋಣ ಅಂತೇಳಿ ಹೋಗ್ತಾಯಿದ್ದೀವಿ. ನಿಮ್ಗೆ ಇನ್ನೊಂದು ವಿಷಯ ಹೇಳಬೇಕು, ನಾವಿಲ್ಲಿ ಬಂದು ಒಂದು ಅರ್ಧ ಗಂಟೆ ಒನ್ ಅವರ್ಗೆಲ್ಲ ನಮಗೆ ಒಂದು ಬ್ಯಾಡ್ ನ್ಯೂಸ್ ಬಂತು. ಏನಂತಂದರೆ ನಾಳೆನೇ ರಿಟರ್ನ್ ನಾವು ಬ್ಯಾಂಗ್ಳೂರಿಗೆ ಹೋಗಬೇಕು ಅಂತೇಳಿ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಸೊ ನಮ್ಮ ಅತ್ತೆನೂ ಕೂಡ ಅದೇ ಅಂತಿದ್ರು, ಪಾಪ ಮಕ್ಕಳು ಒಂದು ವಾರ ಇರೋದಕ್ಕೆ ಅಂತ ಹೇಳಿ ಬಂದರು, ನೋಡಿದ್ರೆ ಹಿಂಗಾಗೋಯ್ತು ಅಂತೇಳಿ. ಅದು ನಮ್ಮ ಭಾವನಿಗೆ ಸ್ವಲ್ಪ ಹುಷಾರಿಲ್ಲ, ಹೆಲ್ತ್ ಇಶ್ಯೂ ಇದೆ. ಸೊ ಹಾಗಾಗಿ ಅವ್ರನ್ನ ನೋಡ್ಕೊಳ್ಳೋಕ್ಕೆ ಹೋಗಲೇಬೇಕು ಅತ್ತೆ. ಹಂಗಾಗಿ ಅವರು ಬ್ಯಾಂಗ್ಳೂರಿಗೆ ಬರ್ತೀನಿ ಅಂತ ಹೇಳಿ ಬಂದರು. ನೋಡಿದ್ರೆ ಅವ್ರು ನಾವೆಲ್ಲ ನಾವು ಒಂದು ನಾಲ್ಕು ದಿನ ಇದ್ಬಿಟ್ಟು ಹೋಗೋಣ ಮಕ್ಕಳೇ ಅಂತ ಹೇಳಿ ಇದು ಮಾಡ್ತಾಯಿದ್ರು. ಆದರೆ ಸ್ವಲ್ಪ ಅವರು ತುಂಬ ತೀರಾ ಹುಷಾರಿಲ್ದಂಗೆ ಆಗಿದ್ರಿಂದ ಬೇಗ ಅರ್ಜೆಂಟಾಗಿ ಹೋಗಬೇಕು ಅಂತ ಹೇಳಿ ಹೊರಟಿದ್ದು.
ನೋಡಿದ್ರೆ ನಾವು ಹೋಗೋ ಒನ್ ಅವರ್ಗೆಲ್ಲ ನಾವು ವಾಪಸ್ಸು ನಾವು ನೆಕ್ಸ್ಟು ನೈಟ್ ಇವತ್ತು ನೈಟೇ ಹತ್ಬಿಡ್ಬೇಕು ಅಂತ ಹೇಳಿ ಮಾತಾಡ್ತಾಯಿದ್ರು. ಸರಿ ಆಯಿತು, ಇನ್ನೇನು ಮಾಡೋಕ್ಕಾಗಲ್ಲ, ಹೋಗಲಿ, ಬಂದು ಇಷ್ಟೊತ್ತಾದ್ರು ನಿಮ್ಮ ಜೊತೆಗಿದ್ವಲ್ಲ ಅದೇ ಖುಷಿ ಅಂತೇಳಿ ನಾವು ಸಮಾಧಾನ ಮಾಡ್ಕೊಂಡ್ವಿ. ತುಂಬ ಬೇಜಾರಾಯಿತು ಮಾತ್ರ, ಛೀ ಹಿಂಗೆ ಬಂದು ಹಿಂಗೆ ಹೋಗೋ ಹೋಗೋ ಥರ ಆಗೋಯ್ತಲ್ಲ ಅಂತ. ನಾನು ಏನೇನೇನೋ ಪ್ಲ್ಯಾನ್ ಇಟ್ಕೊಂಡಿದ್ದೆ. ಅಟ್ಲೀಸ್ಟ್ ಇವತ್ತಂತೂ ನಾನು ಪ್ರ್ಯಾಂಕ್ ಮಾಡೋಕ್ಕಾಗಲಿಲ್ಲ, ಒಂದು ಅತ್ತೆಗೋ ಇಲ್ಲ ಮಾವನಿಗೋ ಯಾರಿಗಾದ್ರೂ ಸರಿ ಪ್ರ್ಯಾಂಕ್ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೆ. ನಮ್ಮ ಮನೆಯವರು ಕೂಡ ಯಾವಾಗಲೂ ಕೆಲಸ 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 ಅಂತ ಕೆಲಸದಲ್ಲೇ ಬ್ಯುಸಿ ಆಗೋಗಿರ್ತೀವಿ. ಸೊ ಅಟ್ಲೀಸ್ಟ್ ಹಿಂಗೆ ಊರಿಗೆ ಬಂದಾಗ ಅಪ್ಪ ಅಮ್ಮನ ಜೊತೆ ಏನಾದರೂ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಮೈಂಡ್ ರಿಲೀಫ್ ಮಾಡ್ಕೋಬೇಕಂತ ಇದ್ದರು. ಬಟ್ ಆದರೆ ಅದಕ್ಕೂ ಕೂಡ ಅವಕಾಶ ಆಗಲಿಲ್ಲ. ಸೊ ಏನು ಮಾಡೋಕ್ಕಾಗಲ್ಲ, ನಾವು ಅಂದ್ಕೊಳ್ಳೋದೇ ಒಂದು, ಅದು ಆಗೋದೇ ಒಂದು ಅಲ್ವಾ. ಹಾಗಾಗಿ ಆಮೇಲೆ ಸರಿ ಇವಾಗ ನಾವು ಸಿಟಿಗೆ ಬಂದಿದ್ದೀವಿ ಮಾರ್ಕೆಟಿಗೆ. ಅಲ್ಲಿ ಸ್ವಲ್ಪ ಹಣ್ಣು ತರಕಾರಿಗಳು ಮತ್ತು ಚಿಕನ್ ಎಲ್ಲ ತಗೋತಾ ಇದ್ದೀವಿ. ಯಾಕೆಂದರೆ ಇನ್ನೇನು ಇನ್ನು ನಾಳೆನೇ ಹೊರಡ್ತೀವಲ್ವ, ಹಂಗಾಗಿ ಮಾವೇನಂತಿದ್ರು, ನೀವು ಬಂದಾಗ ಇನ್ನೇನು ಮಾಡಿಲ್ಲ ಮಕ್ಕಳೇ, ಬರೀ ಮೀನು ಮೀನಿತ್ತು. ಮೀನು ಅಂದರೆ ಡೈಲಿ ಅವರು ಮಾಡ್ಕೊತಾ ಇರ್ತಾರೆ ಸ್ಪೆಷಲಾಗಿ ಮೀನು ಅಥವಾ ಇಲ್ಲಾಂದರೆ ಪೋರ್ಕು ಇಲ್ಲಾಂದರೆ ಚಿಕನ್ನು ಈ ಥರ ಮಾಡ್ಕೋತಾ ಇರ್ತಾರೆ.
ನಾವು ಬಂದಮೇಲೆ ನಮ್ಮನ್ನು ಕೇಳಿಬಿಟ್ಟು ನಮ್ಗೆ ಏನು ಇಷ್ಟನೋ ಅದನ್ನು ಕೊಡಿಸಿ ಅದನ್ನು ಅದನ್ನೇ ತೊಗೊಂಡು ಬಂದು ಅಡುಗೆ ಮಾಡೋದು. ಸೊ ಹಂಗಾಗಿ ಇವಾಗ ಚಿಕನ್ ಎಲ್ಲ ಕಟ್ಸ್ಕೊಂಡು ಐಟಮ್ ಮನೆಗೆ ಒಂದು ಸ್ವಲ್ಪ ರೇಷನ್ ಎಲ್ಲ ತೊಗೊಂಡು ಹೋಗ್ತಾಯಿದ್ದೀವಿ. ಹೋಗೋವಾಗಲೂ ಕೂಡ ಅದೇ ಮಾತಾಡ್ಕೊಂಡು ಹೋದ್ವಿ ಕಾರಲ್ಲಿ. ಅವು ಮಾವನೂ ಅದೇ ಅಂತ ಹೇಳ್ತಾಯಿದ್ರು, ಹಿಂಗೆ ಬಂದು ಹಂಗೆ ಹೋಗಂಗೆ ಆಗೋಯ್ತು, ಒಂದು ವಾರ ಇದ್ದು ಹೋಗ್ಬೋದಾಗಿತ್ತು, ಏನು ಮಾಡೋಕ್ಕಾಗುತ್ತೆ ಹಿಂಗಾಯಿತು ಅಂತ ಹೇಳ್ತಾಯಿದ್ರು. ಬೇಜಾರಾಯಿತು, ಏನು ಮಾಡೋಕ್ಕಾಗುತ್ತೆ, ಸೊ ಇಂಥ ಟೈಮು ಹೇಳಿ ಕೇಳಿ ಬರೋದಿಲ್ಲ. ಸರಿ ಆಯಿತು. ಆಮೇಲೆ ಸರಿ ಅದಾಯ್ತಾದ್ಮೇಲೆ ನಾವು ನಾನು ಅಂದ್ಕೊಂಡೆ ತುಂಬಾ ಯೋಚನೆ ಮಾಡ್ತಿದ್ದೆ, ಹಿಂದೆ ಎಲ್ಲ ಬೆಟ್ಟ ಇತ್ತು ಮತ್ತು ನಮ್ಮದು ಕಾಫಿ ತೋಟ ಇತ್ತು, ಅದೆಲ್ಲ ವ್ಲಾಗ್ ಮಾಡಿ ಹಾಕೋಣ, ವೀಡಿಯೋಸ್ ಮಾಡಿ ತೋರಿಸೋಣ ಅಂತ ನಾನು ಎಷ್ಟೆಲ್ಲ ಅಂದ್ಕೊಂಡಿದ್ದೆ. ಬಟ್ ಆದರೆ ಆಗಲಿಲ್ವಲ್ಲ ಒಂದೂ ಅಂತ ಅಂದ್ಕೊಂಡು ಬೇಜಾರಾಗ್ತಿತ್ತು. ಆಮೇಲೆ ನಾನು ಇವತ್ತೇ ತೋರಿಸ್ಬಿಡೋಣ ಎಲ್ಲನೂ, ಇನ್ ಕೇಸ್ ಇವಾಗ ಹಿಂಗೆ ಹೋಗಬೇಕು ನಾಳೆ ಅಂತ ಕನ್ಫರ್ಮ್ ಏನಾದ್ರು ಆಯಿತು ಅಂದರೆ ಕನ್ಫರ್ಮ್ ಕನ್ಫರ್ಮೇಷನ್ ಸಿಕ್ಕಿದ ಮೇಲೆ ಸೊ ಮಧ್ಯಾಹ್ನ ಮೇಲೆ ಹೋಗ್ಬಿಟ್ಟು ತೋಟಕ್ಕೆಲ್ಲ ಹೋಗಿ ವಿಡಿಯೋ ಮಾಡೋಣ ಅಂತ. ಆದರೆ ಅದೇನಾಯಿತು ಅಂದರೆ ಈ ಬೆಳಗ್ಗೆ ಹಿಡ್ದಿರೋ ಮಳೆ ಏನು ಮಾಡಿದ್ರೂ ಬಿಡ್ತಾನೆ ಇಲ್ಲ, ಅಷ್ಟು ಮಳೆ. ಕಾರಲ್ಲಿ ಹೋಗಿ ಬರ್ತಾಯಿದ್ವಿ, ಅಲ್ಲೂ ಕೂಡ ಮಿಡಲಲ್ಲಿ ಮಳೆ ಬಂತು. ಸೊ ಸಿಕ್ಕಾಪಟ್ಟೆ ಮಳೆ ಇತ್ತು ಈ ಸತಿ ಅಂತೂ ತುಂಬಾ. ಅದು ಏನಂತ ಗೊತ್ತಿಲ್ಲ, ಮಾವ ಅದೇ ಹೇಳ್ತಾಯಿದ್ರು, ಇದ್ರ ಒಂದು ವಾರದಿಂದ ಏನು ಮಳೆನೇ ಇರಲಿಲ್ಲವ್ವ, ನೀವು ಬಂದಿದ್ದೇ ಬಂದಿದ್ದೆ ಇವತ್ತೇ ಮಳೆ ಹಿಡ್ಕೊಂಡಿರೋದು, ಅದೇನಂತ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಮಳೆ ಹಿಡ್ಕೊಂಡಿದೆ ಅಂತ. ಸರಿ ನಮಗೆ ಇವತ್ತು ಸ ಏನೋ ಇವತ್ತು ಬಂದಿದ್ದೆಲ್ಲ ಒಂಚೂರು ಸ್ವಲ್ಪ ಬಂದು ಹೋಗುತ್ತೆ ಅಂದ್ಕೊಂಡ್ರೆ ಅದು ಸಿಕ್ಕಾಪಟ್ಟೆ ಮಳೆ. ನೋ ನಿಮಗೆ ತೋರಿಸಿಲ್ಲ ಅಷ್ಟೇ ನಾನು ಕರೆಕ್ಟಾಗಿ ಎಷ್ಟು ಜೋರು ಮಳೆ ಅಂತಂದರೆ ಈ ಸೈಡಲ್ಲೆಲ್ಲ ಸಿಕ್ಕಾಪಟ್ಟೆ ಮಳೆ. ನೋಡಿ ವರಂಡ ಎಲ್ಲ ಫುಲ್ಲು ನೆಂದೋಗಿದೆ. ಈ ಮಳೆಗೆ ಯಾವುದಾದ್ರೂ ಖಾಲಿ ಬಾವಿ ಇತ್ತು ಅಂತಂದರೆ ಪಕ್ಕ ತುಂಬೋಗುತ್ತೆ, ಅಷ್ಟು ಜೋರು ಮಳೆ. ಸೊ ಮಳೆ ಬಂತು, ಏನು ಮಾಡೋಕ್ಕಾಗಲ್ಲ. ಸೊ ಕೆಲವೊಂದು ಸರಿ ನನಗೆ ಹಿಂಗಾಗುತ್ತೆ, ತುಂಬಾ ವ್ಲಾಗ್ಸ್ ಎಲ್ಲ ಮಾಡಬೇಕು ಒನ್ ವೀಕ್ ಇದ್ದು ಅಂತ ಅಂದ್ಕೊಂಡೆ, ಬಟ್ ಆದರೆ ಏನು ಮಾಡೋಕ್ಕಾಗಲ್ಲ. ಸೊ ನೋಡಿ ಇವಾಗ ಮಳೆ ಬಂದು ಹಿಂಗಾಗೋಗಿದೆ ಅಂತ. ಇದು ಸಂಜೆ ವ್ಲಾಗು. ನಾವು ಬಂದು ಮಧ್ಯಾಹ್ನ ಎಲ್ಲ ಐಟಮ್ ಎಲ್ಲ ತೊಗೊಂಡು ಬಂದು ಸ್ವಲ್ಪ ರೆಸ್ಟ್ ಮಾಡಿ ಬೇಕೆಂದರೆ ನಮಗೆ ಯಾಕೆಂದರೆ ಬಸ್ಸಿಂದ ಬಂದಿದ್ವಲ್ಲ, ಸೊ ರೆಸ್ಟೇ ಇರಲಿಲ್ಲ, ನಿದ್ದೆನೇ ಮಾಡೋಕ್ಕಾಗಲಿಲ್ಲ. ನಾನು ನಿದ್ದೆ ಮಾಡಿಬಿಟ್ಟು ಎದ್ದೇಳೋಣ ಅಂತ ಹೇಳಿ ಹೇಳ್ದೆ. ಬಟ್ ಆದರೆ ಹಿಂದಿಂದನೇ ಸ್ವಲ್ಪ ಒಂದಷ್ಟು ಕೆಲಸಗಳಿತ್ತು. ಮತ್ತು ಅತ್ತೆಗೂ ನಾವು ನಾಳೆನೇ ಹೋಗಬೇಕು ಅಂದಾಗ ಅವ್ರಿಗೂ ಒಂದಷ್ಟು ಟೆನ್ಷನ್ ಆಯಿತು, ಎಲ್ಲ ಮಾಡಿಡಬೇಕು ತೆಗಿಬೇಕು ಅನ್ನೋದು. ಸೊ ಹಂಗಾಗಿ ನನಗೆ ಮಲ್ಗೋಕ್ಕಾಗಲಿಲ್ಲ. ಆಮೇಲೆ ಎಲ್ಲ ಮಾವನ ಜೊತೆ ಹೋಗಿ ಮಾರ್ಕೆಟ್ಗೋಗಿ ಎಲ್ಲ ರೇಷನ್ ಎಲ್ಲ ತೊಗೊಂಡು ಬಂದು ಸ್ವಲ್ಪ ಎಲ್ಲ ಕೆಲಸ ಮುಗಿದ ಮೇಲೆ ನಾವು ಒಂದು ಸ್ವಲ್ಪ ಹೊತ್ತು ಹೋಗಿ ರೆಸ್ಟ್ ಮಾಡಿ ಬಂದು ಈಗ ಒಂದು ನಾಲ್ಕೂವರೆಗೆ ಆಚೆನ ವ್ಲಾಗ್ನ ಮಾಡೋಣ ಅಂತೇಳಿ ಬಂದೆ. ಆಚೆ ಅಂತೂ ಸಿಕ್ಕಾಪಟ್ಟೆ ಮೋಡ ಆಗಿತ್ತು. ಸೊ ಮಳೆ ಮತ್ತೆ ಬಂದು ಹೋಗಿತ್ತು, ಇನ್ನೂ ಒಂದು ಟ್ರಿಪ್ಪು ಬಂದು ಹೋಗಿತ್ತು. ಸರಿ ಆಚೆ ಆಚೆ ನೋಡೋಣ ಹೇಗಿದೆ ವ್ಲಾ ಇದನ್ನು ವೆದರು ಅಂತ ಹೇಳಿ ನೋಡ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಮೋಡ ಎಲ್ಲ ಫುಲ್ಲು ಮುಚ್ಕೊಂಡ್ಬಿಟ್ಟಿತ್ತು, ಕರೆಂಟೇ ಬಂದಿರಲಿಲ್ಲ ಇನ್ನೂ. ಆದರೆ ಸಿಕ್ಕಾಪಟ್ಟೆ ಕೋಲ್ಡ್ ವೆದರ್ ಅಂದರೆ ಕೋಲ್ಡ್ ವೆದರ್ ಆ ಕಡೆ. ನನಗೆ ತುಂಬ ಚಳಿಗೆ ಮುಖ ಎಲ್ಲ ಊದ್ಕೊಳ್ಳೋದು, ಕೈಕಾಲು ಊದ್ಕೊಳ್ಳೋದು ಈ ಥರ ಆಗುತ್ತೆ. ನಾನು ಹೇಳ್ ಹೇಳ್ತಾ ಇರ್ತೀನಿ, ಈಗ ಹಿಂದೆನೂ ಕೂಡ ಬ್ಯಾಂಗ್ಳೂರಲ್ಲಿ ತುಂಬ ಕಂಟಿನ್ಯೂಸ್ ಆಗಿ ಮಳೆ ಬರ್ತಿರುವಾಗ ನಾನು ಹೇಳಿದ್ದೆ. ಸೊ ನನಗೆ ಈ ರೀತಿ ಕಾಟನ್ನು ಮತ್ತು ಇಲ್ಲ ಕಾಲಿಗೆ ಸಾಕ್ಸು ಈ ರೀತಿ ಹಾಕ್ಕೊಂಡು ಕಂಟ್ರೋಲ್ ಮಾಡಿಕೊಂಡ್ರೆ ನನಗೆ ಕಂಟ್ರೋಲ್ ಆಗೋದು, ಇಲ್ಲಾಂದರೆ ಅಂದರೆ ಫುಲ್ ಹೆಲ್ತ್ ಇಶ್ಯೂ ಆಗಿಬಿಡೋದು ಆಮೇಲೆ. ಸೊ ಹಂಗಾಗಿ ಹಳ್ಳಿ ಕಡೆ ಅಲ್ವಾ, ಬೇಗನೆ ನನಗೆ ಕೋಲ್ಡು ಜಾಸ್ತಿ ಆಗಿಬಿಡುತ್ತೆ. ಸೊ ಹಂಗಾಗಿ ಸ್ವಲ್ಪ ನಮ್ಮ ಅತ್ತೆ ಹೇಳ್ತಾಯಿದ್ರು, ಬೆಂಕಿ ಕಾಯಿಸ್ಕೊ, ಇಲ್ಲಾಂದರೆ ಹುಷಾರು ತಪ್ತೀಯಾ ನೀನು ಅಂತ ಹೇಳ್ತಾಯಿದ್ರು. ಸರಿ ಅಂತ ಹೇಳ್ಬಿಟ್ಟು ನಾನು ಬೆಂಕಿನ ಹಚ್ಕೊಂಡು ಬೆಂಕಿ ಹತ್ರ ಕಾಯಿಸ್ಕೊಂಡು ಬಿಸಿ ತಗೋತಾ ಇದ್ದೆ. ಆಮೇಲೆ ಎಷ್ಟೊತ್ತು ವೆಯ್ಟ್ ಮಾಡಿದೆ, ಆದರೂ ಕರೆಂಟ್ ಬರಲೇ ಇಲ್ಲ. ಸರಿ, ಫೋನಲ್ಲಿ ಚಾರ್ಜ್ ಬೇರೆ ಇಲ್ಲ, ವೀಡಿಯೋ ಮಾಡೋಕ್ಕೆ ನೆಕ್ಸ್ಟ್ ವೀಡಿಯೋ ಮಾಡೋಕ್ಕೆ ಏನು ಮಾಡೋದು ಅಂತ ಹೇಳಿ ಯೋಚನೆ ಮಾಡ್ತಿದ್ದೆ. ಸೊ ಕರೆಂಟ್ ಅಂತೂ ಬರಲಿಲ್ಲ. ಕರೆಂಟ್ ಇಲ್ಲ ಅಂತಂದರೆ ನಾವು ಏನೂ ಮಾಡೋಕ್ಕಾಗೋದಿಲ್ಲ. ಸೊ ಹಂಗಾಗಿ ಇವತ್ತಿನ ವಿಡಿಯೋನ ಇವತ್ತು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಯಾಕೆಂದರೆ ನಾನು ನೆಕ್ಸ್ಟು ಇಲ್ಲಿಂದ ಹೊರಡೋ ವಿಡಿಯೋನೂ ಕೂಡ ಮಾಡೋಕ್ಕಾಗಲ್ಲ, ಯಾಕೆಂದರೆ ಫೋನಲ್ಲಿ ಚಾರ್ಜ್ ಇಲ್ಲ. ಸೊ ಪವರ್ ಬಂದರೆ ಟ್ರೈ ಮಾಡ್ತೀನಿ, ಇನ್ ಕೇಸ್ ಪವರ್ ಬಂದಿಲ್ಲ ಅಂತಂದರೆ ಸೊ ಏನೂ ಮಾಡೋಕ್ಕಾಗಲ್ಲ. ಬ್ಯಾಂಗ್ಳೂರು ಬಂದಮೇಲೆ ಅದ್ರ ನೆಕ್ಸ್ಟ್ ದಿನ ನಾನು ಬೇಕಾದ್ರೆ ನೆಕ್ಸ್ಟ್ ವಿಡಿಯೋನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಸೊ ಏನಾಯ್ತಂತ ನಿಮಗೂ ಕೂಡ ಅಪ್ಡೇಟ್ ಮಾಡ್ತೀನಿ. ಸೊ ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. ಸೊ ಇವತ್ತು ರಾತ್ರಿ ಅಂತೂ ಎಷ್ಟು ಕಗ್ಗತ್ತಲಾಗಿತ್ತು ಅಂತಂದರೆ ಫುಲ್ಲು ಕಗ್ಗತ್ತಲು. ನಮ್ಮ ಬ್ಯಾಂಗ್ಳೂರಲ್ಲಿ ಇಂಥ ಕತ್ಲೆನ ನಾನು ಯಾವತ್ತೂ ನೋಡಿರಲಿಲ್ಲ. ಇಲ್ಲಿ ನೋಡಿ, ನನ್ನ ಮುಂದೆ ಫ್ಲ್ಯಾಶಲ್ಲಿ ಕಾಣಿಸೋವಂಥ ಬೆಳಕು ಬಿಟ್ಟರೆ ಅದ್ರ ಮುಂದೆ ಇನ್ನೇನು ಕಾಣಿಸಲ್ಲ, ಅಷ್ಟು ಕಗ್ಗತ್ತಲು. ಸೊ ಇದ್ರ ವಿಡಿಯೋ ಬೆಳಗ್ಗೆ ನೀವು ನೋಡಿರ್ತೀರ, ಬೆಳಗ್ಗೆ ಎಲ್ಲ ಹೇಗೆ ಕಾಣಿಸ್ತಾ ಇರುತ್ತೆ ಅಂತ. ಸೊ ಇಷ್ಟೇ ನಮ್ಮ ಹಳ್ಳಿ ವಿಲೇಜ್ ವಿಡಿಯೋ.